has not discharged its responsibilities as prescribed by the Indian constitution. Therefore, we are going to protest against the attitude of the speaker. I mean uh, Governor, sorry. Sorry, sorry. Governor. Are you going to approach the Supreme Court constitutional bench again? We are. It? We are, yes, we are examining to approach the Supreme Court or not. We will let you know. Yes, sir, the B J P guys are protesting against the Sir, The governor was Kerala, or sir? Gentlemen, the Minister will say something. Gentlemen, today is the black day in the history of democracy. A governor who is supposed to be a guardian of the constitution, he has violated, insulted, failed in discharging his duties as governor. Governor is liable to address the joint session, not just being present or greet members. He shall address the joint session, and that joint session address shall be prepared by the cabinet and whatever cabinet uh, recommends that is to be addressed by the governor which he has failed in reading that, addressing that, that's why he has failed, he has insulted the constitution for which we will think of. Our chief minister has called the people concerned and uh, we will discuss and we will take appropriate uh, decision. ದಿಸ್ ಇಸ್ ನಥಿಂಗ್ ಬಟ್ ದಿ ಇನ್ಸಲ್ಟ್ ದಿ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಸಂವಿಧಾನಕ್ಕೆ ಅಪಚಾರ ಅಪಮಾನ ಮಾಡಿರ್ತಕ್ಕಂಥ ಗವರ್ನರ್ ಈ ನಡೆಗೆ ನಾವು ಸರ್ಕಾರ ಇವತ್ತು ಪ್ರತಿಭಟಿಸ್ತಾ ಇದೆ ಏನಿತ್ತು ಈ ಭಾಷಣದಲ್ಲಿ ನರೇಗಾನ ರದ್ದುಪಡಿಸಿ ನಮ್ಮ ಕನ್ನಡಿಗರ ಉದ್ಯೋಗದ ಹಕ್ಕನ್ನು ಏನು ಕಿತ್ಕೊಂಡಿದ್ದೀರಿ ಆ ಉದ್ಯೋಗದ ಹಕ್ಕು ಬರಬೇಕು ಮನುಸ್ಥಾಪನೆ ಆಗಬೇಕು ಅದನ್ನು ಹೇಳುತ್ತಪ್ಪ ನಮ್ಮ ಕರ್ನಾಟಕಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಕ್ಕಂಥ ಬಜೆಟ್ಗಳ ಯಶಸ್ಸನ್ನು ನೋಡಿ ಇನ್ಸೆಂಟಿವ್ ಕೊಡಬೇಕು ಅದರ ಬದಲಾಗಿ ಡೆವಲ್ಯೂಷನ್ ಆಫ್ ಫಂಡ್ ಮುಖಾಂತರ ನಮಗೆ ಬರಬೇಕಾದಂಥ ಹಣವನ್ನು ಹಿಡಿದಿಟ್ಕೊಳ್ತಕ್ಕಂಥದ್ದು ಬರಬಿದ್ದಂಥ ಪರಿಸ್ಥಿತಿಯೊಳಗೂ ಸಹಿತ ನಮಗೆ ಪರಿಹಾರ ಕೊಡದೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿರೋದು ಭದ್ರಾದಲ್ಲಿ ನೀಡಬೇಕಾಗಿರ್ತಕ್ಕಂಥ ಹಣ ನೀಡದೇ ಇರ್ತಕ್ಕಂಥದ್ದು ಯಾವು ನಮ್ಮ ಮೂಲಭೂತವಾಗಿರ್ತಕ್ಕಂಥ ಹಕ್ಕಿದ್ದು ಅದಕ್ಕೆ ವ್ಯತಿರಿಕ್ತವಾಗಿ ಕೇಂದ್ರ ಸರ್ಕಾರ ನಡೆದಿರೋದ್ರಿಂದ ಈ ಫೆಡ್ರಲ್ ವ್ಯವಸ್ಥೆಯೊಳಗ ಈ ಒಂದು ಫೆಡ್ರಲ್ ವ್ಯವಸ್ಥೆಯ ಕ್ರೆಡಿಬಿಲಿಟಿ ಕಡಿಮೆ ಮಾಡ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದ್ರೆ ಅದಕ್ಕೆ ಪೂರಕವಾಗಿ ಇವತ್ತು ರಾಜ್ಯಪಾಲರು ನಮ್ಮ ಭಾಷಣವನ್ನು ಓದದೆ ತಾವು ವಾಪಸ್ ಆಗಿದ್ದಾರೆ ಇದು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಚಾರ ಆಮೇಲೆ ಆಮೇಲೆ ಮನ್ರೇಗು ಇದಕ್ಕೂ ವಿ ಬಿ ಜಿ ರಾಮ್ ಜಿಗೂ ವ್ಯತ್ಯಾಸ ಏನು ಅಂತಂದರೆ ಸರ್ಕಾರದ ಮೇಲೆ ಹೊರೆ ಹೊರಿಸ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ ಯಾಕೆಂತಂದರೆ ಹಿಂದೆ ವೇಜಸ್ ಪೂರ ಅವರೇ ಕೊಡ್ತಿದ್ರು ಕೇಂದ್ರ ಸರ್ಕಾರನೇ ಕೊಡ್ತಾ ಇತ್ತು ಮನ್ರೇಗಾ ಆ ಪ್ರಕಾರ ಪೂರಾ ವೇಜಸ್ಸನ್ನು ಅವರೇ ಕೊಡ್ತಕ್ಕಂಥದ್ದು ಇತ್ತು ಈಗ ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟು ಕೇಂದ್ರ ಅರುವತ್ತು ಪರ್ಸೆಂಟು ಅಂತ ಮಾಡಿದ್ದಾರೆ ಸೊ ಅದರಿಂದ ಈ ಮೂಲಭೂತ ಹಕ್ಕಿದೆಯಲ್ಲ ಇಟ್ಸ್ ಎ ಕಾನ್ಸ್ಟಿಟ್ಯೂಷನಲ್ ರೈಟ್ ಬಡವರದು ಈ ಕಾನ್ಸ್ಟಿಟ್ಯೂಷನಲ್ ರೈಟ್ನೇ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಅದ ಆಮೇಲೆ ಆಮೇಲೆ ಹೇಳ್ತೀನಿ ಅದ ಆಮೇಲೆ ಹೇಳ್ತೀನಿಗಳು ಹೆಸನು ಸರ್ಕಾರದ ಭಾಷಣವನ್ನ ಮಾಡದೇ ಹೊರಟಂತ ರಾಜ್ಯಪಾಲರ ವಿರುದ್ಧ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹಾಗೂ ಕಾಂಗ್ರೆಸ್ನ ಹಲವು ನಾಯಕರು ಅಲ್ಲಿ ವಿರೋಧ ವ್ಯಕ್ತಪಡಿಸಿದ್ದನ್ನ ವಿವಿಧ ಘೋಷಣೆಗಳನ್ನ ಕೂಗಿದ್ದನ್ನ ನೀವು ಕೂಡ ಗಮನಿಸಿದ್ರಿ ಸದ್ಯಕ್ಕೆ ಕೇಂದ್ರದಿಂದ ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳುವಂತಹ ಯತ್ನವನ್ನ ಮಾಡ್ತಾ